ನಮಸ್ಕಾರ ವೀಕ್ಷಕರೇ, ನಮ್ಮ ಶೋಧ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಮ್ಮ ಯೋಗ ತರಗತಿಯ ನಾಲ್ಕು ದಿನ ದಿನಕ್ಕೆ ನಾವು ಇವತ್ತು ಕಾಲಿಡ್ತಾ ಇದ್ದೀವಿ. ಇವತ್ತಿನ ಯೋಗಾಸನದಲ್ಲಿ ನಿಮಗೆ ಕೆಲವು ಆಸನಗಳ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಜೊತೆ ಯೋಗ ಮಾಡ್ತಿದ್ದೀರಾ ದಿನಾನೂ ಅಂತ ನಾವು ತಿಳ್ಕೊಂಡಿದ್ದೀವಿ. ಯಾಕಂದರೆ ಇದರಿಂದ ತುಂಬ ಪ್ರಯೋಜನಗಳಿದೆ. ನೀವು ನಮ್ಮ ಜೊತೆ ಯೋಗ ಮಾಡಿ, ಇದರಿಂದ ನಿಮಗೆ ತುಂಬ ಬೆನಿಫಿಟ್ಸ್ ಇದೆ. ಅದನ್ನು ನೀವು ತಿಳ್ಕೊಳ್ಳಿ ಅಂತ ನಾವು ಯೋಗ ಶುರು ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ ಇವತ್ತಿನ ಆಸನಗಳು ಯಾವುದು ಅನ್ನೋದ್ರ ಬಗ್ಗೆ ನಾವು ತಿಳಿಸಿಕೊಡ್ತೀವಿ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾಲ್ಕನೇ ದಿನದ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತು ತಿಳಿಸ್ಕೊಡ್ತಕ್ಕಂಥ ಆಸನ ವೀರಾಸನ. ಎಲ್ಲರೂ ಮಾಡೋಕ್ಕಾಗದೇ ಇದ್ರೂ ಸಹ ಇದನ್ನ ಪ್ರಯತ್ನ ಪಟ್ಟರೆ ನೀವೆಲ್ಲರೂ ಮಾಡ್ಬೋದು. ನಮ್ಮ ಹಿರಿಯ ಯೋಗ ಬಂಧುಗಳು ಸಿದ್ಧರಾಗಿದ್ದಾರೆ ವೀರಾಸನ ಮಾಡಲಿಕ್ಕೆ. ವೀರಾಸನದ ವಿವರಣೆ ಈ ರೀತಿ ಇದೆ. ವೀರಾಸನವನ್ನು ನಾವು ಕೂತಿರೋ ನೋಡಿ ಗಮನಿಸ್ತಾ ಇದ್ದೀರಿ, ನೇರವಾಗಿ ಕೂತಿದ್ದಾರೆ. ಎರಡು ಹಿಮ್ಮಡಿಗಳನ್ನ ಪುಸ್ತಕದ ಹೊರಗಡೆ ಎರಡು ಕಡೆ ಅಬ್ಸರ್ವ್ ಮಾಡ್ತಾ ಹೋಗಿ ಪುಸ್ತಕದ ಹೊರಗಡೆ ಮಾಡಿದ್ದಾರೆ. ನಮ್ಮ ಪುಸ್ತಕದ ಭಾಗ ಭೂಮಿಗೆ ಒತ್ತಿರುವುದನ್ನು ಗಮನಿಸ್ತಾ ಇದ್ದೀರಿ. ಬೆನ್ನು ಕುತ್ತಿಗೆ ನೇರವಾಗಿದೆ. ಕೈಗಳನ್ನ ದ್ರೋಣ ಮುದ್ರೆ ಇಟ್ಕೊಂಡಿದ್ದೀರಿ, ಮಂಡಿ ಮೇಲೆ ಮಂಡಿ ಮೇಲೆ ಇಟ್ಕೊಂಡಿದ್ದಾರೆ. ಎದೆ ಭಾಗ ವಿಶಾಲಗೊಂಡಿದೆ. ವೀರಾಸನದಲ್ಲಿ ಕೂತ್ಕೊಂಡಿದ್ದಾರೆ. ನಮಗೆ ಧೈರ್ಯ ಮತ್ತೆ ವೀರತ್ವ ಬರಲಿಕ್ಕೆ ಈ ಆಸನದಿಂದ ಸಾಧ್ಯವಾಗ್ತದೆ. ಯಾವಾಗ ನಾವು ವೀರಾಸನವನ್ನು ಕೂತ್ಕೊಳ್ತೀವೋ ಆವಾಗ ಈ ತೊಡೆಯ ಭಾಗ ಮತ್ತು ಮೀನಖಂಡ ಭಾಗ ಎರಡೂ ಸಹ ಒತ್ತೋದಕ್ಕೆ ಸ್ಟಾರ್ಟ್ ಮಾಡ ಆಗುತ್ತೆ. ಯಾವಾಗ ಮೀನಖಂಡಗಳು ಸೆಳೆತ ಮತ್ತೆ ಪುಸ್ತಕದ ಭಾಗ ಮ್ಯಾಟ್ ಮೇಲೆ ಕೂರ್ತೋ, ದೇಹದ ಮ್ಯಾಟ್ ಮೇಲೆ ಕೂತಂತಹ ಭಾಗದ ಮೂಲಾಧಾರ ಚಕ್ರ ಮೂಲಾಧಾರ ಚಕ್ರ ಭೂಮಿಗೆ ಒತ್ತುತ್ತಾ ಇರುವುದನ್ನು ಗಮನಿಸ್ತಾ ಇರಬಹುದು. ಕಾಲಿನ ಬೆರಳುಗಳು ಮುಮ್ಮುಖವಾಗಿದೆ, ಕಾಲಿನ ಫುಲ್ ಚಾಚಿದರೆ. ಇದನ್ನ ವೀರಾಸನ ಅಂತ ಹೇಳ್ತೀವಿ. ವೀರಾಸನದಲ್ಲಿ ಪ್ರಕಾರಗಳಿವೆ. ವೀರಾಸನ ಪ್ರಕಾರ ಒಂದು, ವೀರಾಸನ ಸೂಕ್ತ ವೀರಾಸನ ಇದೆ, ಮತ್ತೆ ಅಧೋಮುಖ ವೀರಾಸನ ಇದೆ. ಈಗ ನಮ್ಮ ಹಿರಿಯ ಯೋಗ ಬಂಧುಗಳು ಸೂಕ್ತ ವೀರಾಸನವನ್ನು ಮಾಡಿ ತೋರಿಸ್ತಾರೆ. ನಿಧಾನಗತಿಯಲ್ಲಿ ಉಸಿರನ್ನ ಬಿಡ್ತಾ ಹಿಂದೆ ಮಲಗ್ತಾ ಇರೋ ಸ್ಥಿತಿಯನ್ನು ಗಮನಿಸ್ತಾ ನೋಡಿ. ಇದನ್ನ ಸೂಕ್ತ ವೀರಾಸನ ಅಂತ ಹೇಳ್ತೀವಿ. ಬೆನ್ನು ಸಂಪೂರ್ಣವಾಗಿ ಮ್ಯಾಟ್ ಮೇಲೆ ಆಸನವನ್ನು ಗಮನಿಸ್ತಾ ಇದ್ದೀವಿ. ಸಂಪೂರ್ಣ ಬೆನ್ನು ಮ್ಯಾಟ್ ಮೇಲೆ ಗಮನಿಸ್ತಾ ಇದೆ. ಕಾಲು ಹಿಮ್ಮಡಿಗಳಲ್ಲಿ ಎತ್ತಿಲ್ಲ, ಈ ಹಿಮ್ಮಡಿಗಳು ಸಹ ನೆಲಕ್ಕಿದೆ. ಕೆಲವು ಟೈಮ್ ಏನಾಗ್ತದೆ, ಈ ವೀರಾಸನವನ್ನು ಹೊಸದಾಗಿ ಅಭ್ಯಾಸ ಮಾಡಬೇಕಾದ್ರೆ ಕಾಲುಗಳ ಮೇಲ್ಮುಖವಾಗ್ಬಿಡ್ತದೆ. ಈಗ ಇವರು ನಮ್ಮ ಹಿರಿಯ ಯೋಗ ಬಂಧುಗಳು ಸಾಧಕರು ತುಂಬಾ ವರ್ಷ ಅಭ್ಯಾಸ ಮಾಡೋದ್ರಿಂದ ಎರಡೂ ಮಂಡಿಗಳನ್ನ ಭೂಮಿಗೆ ಒತ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಈ ಉಲ್ಟಾ ನಮ್ಮ ಯಾವ ಮೀನಖಂಡಗಳು ಮತ್ತೆ ಪಾದದ ಬೆರಳುಗಳು ಮೇಲ್ಮುಖವಾಗಿದೆ, ಸಂಪೂರ್ಣವಾಗಿ ಆರಾಮ ಮಲಗಿದ್ದಾರೆ. ಇದರಿಂದ ಏನಾಗ್ತದೆ, ಬೆನ್ನು ಸೆಳೆತ ನೋವು ಕಡಿಮೆ ಆಗುತ್ತೆ, ಕುತ್ತಿಗೆಯ ಸೆಳೆತ ಕಡಿಮೆ ಆಗುತ್ತೆ. ಕೈಗಳನ್ನ ನೀಳವಾಗಿ ಚಾಚಿದ್ದಾರೆ, ಎರಡು ಮಂಡಿಗಳನ್ನ ನೆಲಕ್ಕೆ ಮುಟ್ಟಿಸಿದ್ದಾರೆ. ಈ ಆಸನ ಮಾಡೋದ್ರಿಂದ, ಸೂಕ್ತ ವೀರಾಸನ ಮಾಡೋದ್ರಿಂದ ದೇಹದಲ್ಲಿ ಉತ್ತಮ ಚೈತನ್ಯದಾಯಕವಾದಂತಹ ಕ್ರಿಯೆ ಪ್ರಾರಂಭವಾಗಿದೆ. ಉಸಿರಾಟವನ್ನು ಸರಾಗವಾಗಿ ಮಾಡ್ತಾ ಇದ್ದಾರೆ. ಈ ಆಸನ ಬಹಳ ಉಪಯುಕ್ತವಾದ ಆಸನ. ಹೊಸಬರಿಗೆ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಸ್ವಲ್ಪ ದಿನ ನೀವು ಅಭ್ಯಾಸ ಮಾಡಿದ್ರೆ ಈ ಆಸನವನ್ನು ಎಲ್ಲರೂ ಅಭ್ಯಾಸ ಮಾಡ್ಬೋದು. ಉದರ ಭಾಗದಲ್ಲಿ, ಹೊಟ್ಟೆಯ ಭಾಗದಲ್ಲಿ ಸೆಳೆತ ಆಗೋದ್ರಿಂದ ಹೊಟ್ಟೆಯ ಒಳಭಾಗದಲ್ಲಿರ್ತಕ್ಕಂಥ ಆಯವ್ಯಯಗಳಿಗೆ ತುಂಬ ಉತ್ತಮವಾದಂತಹ ಸೆಳೆತವನ್ನು ಗಮನಿಸ್ತಾ ಇದ್ದೀರಿ. ಕುತ್ತಿಗೆಯ ಭಾಗ ಮತ್ತು ಬೆನ್ನಿನ ಭಾಗ ನೆಲದ ಮೇಲೆ ಆಶೀರ್ವದಿಸಿದ ತಮ್ಮ ದೇಹದ ಸ್ಥಿತಿಯನ್ನ ಗಮನಿಸ್ತಾ ಇರ್ಬೋದು. ಈ ಆಸನ ಮಾಡೋದ್ರಿಂದ ವೀರತ್ವ ಜಾಸ್ತಿ ಆಗ್ತದೆ. ಸಮಾನವಾಗಿ ಮಲಗಿರುವಂತಹ ಸ್ಥಿತಿಯನ್ನು ಗಮನಿಸ್ತಾ ಇದ್ದೀವಿ ಬಂಧುಗಳೇ. ಈ ಆಸನವನ್ನು ಮಾಡಬೇಕಾದ್ರೆ ಸ್ವಲ್ಪ ದಿನ ನೀವೆಲ್ಲರೂ ಬೇರೆ ಬೇರೆ ಆಸನಗಳನ್ನು ಅಭ್ಯಾಸ ಮಾಡಿ ಆನಂತರ ನೀವು ಸೂಕ್ತ ವೀರಾಸನವನ್ನ ಮಾಡಬೇಕಾಗ್ತದೆ. ಈಗ ಅವರು ಯಾವ ಸ್ಥಿತಿಯಲ್ಲಿ ಇದ್ದಾರೋ ಅದೇ ಸ್ಥಿತಿಯಲ್ಲಿ ಉಸಿರನ್ನ ತಗೊಳ್ತಾ ಮೇಲ್ಗಡೆ ಬರುವಂತಹ ಸ್ಥಿತಿಯನ್ನು ಗಮನಿಸ್ತಾ ಹೋಗಿ ನೋಡಿ ಬಂಧುಗಳೇ. ಈಗ ವೀರಾಸನ ಸ್ಥಿತಿಗೆ ಬಂದಿದ್ದಾರೆ. ಈಗ ಸೂಕ್ತ ವೀರಾಸನದಿಂದ ವೀರಾಸನ ಸ್ಥಿತಿಗೆ ಬಂದಿದ್ದಾರೆ. ವೀರಾಸನದಲ್ಲಿ ಕುಂತಿರುವ ಸ್ಥಿತಿಯನ್ನು ಗಮನಿಸ್ತಾ ಇದ್ದೀರಿ. ಈಗ ಅಧೋಮುಖ ವೀರಾಸನವನ್ನ ಗಮನಿಸ್ತಾ ಇದ್ದೀರಿ ನೋಡಿ ಬಂಧುಗಳು. ಈಗ ಕಾಲು ಅದೇ ಸ್ಥಿತಿಯಲ್ಲಿದೆ, ಪುಸ್ತಕವು ಸಹ ಅದೇ ಸ್ಥಿತಿಯಲ್ಲಿದೆ. ಈ ಬೆನ್ನಿನ ಭಾಗ ಮತ್ತು ಮೊಣಕೈಗಳನ್ನ ನೀಳವಾಗಿ ಚಾಚಿದ್ದಾರೆ. ಬೆನ್ನು ಹಣೆ ನೆಲಕ್ಕೆ ಟಚ್ ಆಗಿದೆ. ಸಂಪೂರ್ಣವಾದಂತಹ ವೀರಾಸನದಲ್ಲಿರುವ ಸ್ಥಿತಿಯನ್ನು ಗಮನಿಸ್ತಾ ಇದ್ದೀರಿ. ಸೂಕ್ತ ವೀರಾಸನ ಮುಂದೆ ಬಾಗಿ ಮುಮ್ಮುಖವಾಗಿ ಕೂತಿರುವಂತಹ ಸ್ಥಿತಿ. ಈ ಸ್ಥಿತಿಯಲ್ಲಿ ದೇಹ ಬಹಳ ಗಟ್ಟಿಗೊಳ್ಳುತ್ತೆ. ಉಸಿರಾಟದ ಪ್ರಾಬ್ಲಮ್ ಇದ್ರೆ, ವೀಸಿಂಗ್ ಪ್ರಾಬ್ಲಮ್ ಇದ್ರೆ, ಅಥವಾ ನಿಮಗೆ ದಿನನಿತ್ಯದಲ್ಲಿ ಉಸಿರಾಟದಲ್ಲಿ ತೊಂದರೆ ಇದ್ರೆ ಈ ಆಸನವನ್ನ ಮುಮ್ಮುಖವಾಗಿ ಭಾಗಿ ಮಾಡೋದ್ರಿಂದ ಹೊಟ್ಟೆಯ ಭಾಗದಲ್ಲಿ ಪ್ರೆಷರ್ ಬೀಳುತ್ತೆ. ಆ ಪ್ರೆಷರ್ ಬಿದ್ದಂತಹ ನಿಮ್ಮ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಬಹುದು, ಹೊಟ್ಟೆಯ ನೋವಿರ್ಬೋದು, ಅಥವಾ ಉಸಿರಾಟದ ತೊಂದರೆ ಇರಬಹುದು. ಈ ಸೂಕ್ತ ವೀರಾಸನವನ್ನ ಮತ್ತು ಊರ್ಧ್ವಮುಖ ವೀರಾಸನವನ್ನ ಮಾಡೋದ್ರಿಂದ ನಿಮ್ಮ ದೇಹದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಿವಾರಣೆ ಮಾಡಬಹುದು. ನಿಧಾನಗತಿಯಲ್ಲಿ ಮೇಲ್ಗಡೆ ಬನ್ನಿ. ವೀರಾಸನದಿಂದ ವಜ್ರಾಸನ ಸ್ಥಿತಿಗೆ ಬನ್ನಿ. ಮುಮ್ಮುಖವಾಗಿ ತಿರುಗಿ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಹಿರಿಯ ಯೋಗ ಬಂಧುಗಳು ನಿರಂತರ ಅಭ್ಯಾಸವನ್ನು ಮಾಡಿ ದೇಹವನ್ನ ಪಳಗಿಸಿ ಯಾವ ಆಸನವನ್ನು ಕೊಟ್ಟರು ಸಹ ಮಾಡುವಂತ ಸ್ಥಿತಿಗೆ ಬಂದಿದ್ದಾರೆ. ನೀವು ನಿತ್ಯ ಅಭ್ಯಾಸ ಮಾಡ್ತಾ ಇದ್ರೆ ನೀವು ವೀರಾಸನವನ್ನು ಮಾಡ್ಬೋದು, ಸೂಕ್ತ ವೀರಾಸನ ಮಾಡ್ಬೋದು, ಅಧೋಮುಖ ವೀರಾಸನವನ್ನು ಸಹ ಮಾಡ್ಬೋದು. ಮೊದಲನೇದಾಗಿ ನೀವು ತಿಳ್ಕೊಂಡಂತಹ ಆಸನ ನೀವು ವಜ್ರಾಸನ ತಿಳ್ಕೊಂಡ್ರಿ, ಸಿದ್ಧಾಸನ ತಿಳ್ಕೊಂಡ್ರಿ, ಪದ್ಮಾಸನ ತಿಳ್ಕೊಂಡ್ರಿ. ಇವತ್ತು ವೀರಾಸನವನ್ನು ತಿಳ್ಕೊಂಡಿದ್ದೀರಿ. ನಾಳೆ ತರಗತಿಯಲ್ಲಿ ಮತ್ತೊಂದು ಹೊಸ ಆಸನದೊಂದಿಗೆ ನಿಮಗೆ ಮಾಹಿತಿಯನ್ನು ಕೊಡಲಾಗುವುದು. ನಮಸ್ಕಾರ.
ವೀಕ್ಷಕರೇ, ಇದುವರೆಗೆ ನಮ್ಮ ನಾಲ್ಕನೇ ದಿನದ ತರಗತಿನ ನೋಡಿದ್ದೀರಾ. ನಾಳೆ ಐದನೇ ದಿನಕ್ಕೆ ಕಾಲಿಡ್ತಾ ಇದ್ದೀವಿ. ನೀವು ಎಲ್ಲರೂ ನಮ್ಮ ಜೊತೆ ಯೋಗಾಭ್ಯಾಸ ಮಾಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀವಿ. ಇನ್ನು ನಿಮ್ಗೆ ಯಾವುದಾದ್ರೂ ಮಾಹಿತಿ ಬೇಕಂದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದುವರೆಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಬೆಲ್ ಐಕಾನ್ ಒತ್ತಿ. ನಮ್ಮ ನೋಟಿಫಿಕೇಷನ್ ನಿಮಗೆ ಬರ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.